SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಥಾಟ್ ಫಾರ್ the day: ಸೂರ್ಯನಂತೆ ಬೆಳಗುವ ಆಸೆ ನಿಮಗಿದ್ದರೆ ಮೊದಲು ಸೂರ್ಯನಂತೆ ಉರಿಯುವುದನ್ನು ಕಲಿಯಿರಿ. ಅಂದರೆ ಏನಂದ್ರೆ ಇದರ ಅರ್ಥ, ನೀವು ಸೂರ್ಯನ ಥರ ಜಗತ್ತನ್ನೇ ಬೆಳಗಬೇಕಾದ್ರೆ ಸೂರ್ಯ ಹೆಂಗೆ ತನ್ನನ್ನೇ ತಾನು ಕಷ್ಟಪಟ್ಟು ತನ್ನನ್ನೇ ತಾನು ಉರ್ಕೊಂಡು ಜಗತ್ತಿಗೆ ಬೆಳಕು ಕೊಡ್ತಾನ, ಅದೇ ರೀತಿ ನೀವು ಸಿಕ್ಕಾಪಟ್ಟೆ ಕೆಲಸ ಮಾಡಿ ನಿಮ್ಮ ಗುರಿಯನ್ನು ತಲುಪೋದಕ್ಕೆ ಚೆನ್ನಾಗಿ ಕೆಲಸ ಮಾಡಿದ್ರೆ, ಶ್ರದ್ಧೆಯಿಂದ ಪರಿಶ್ರಮದಿಂದ ದುಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ನಿಮಗೆ ಬೆಳಕಾಗೋದ್ರ ಜೊತೆಗೆ ನಿಮ್ಮನ್ನು ಡಿಪೆಂಡ್ ಆದವರಿಗೆ ಕೂಡ ಬೆಳಕಾಗ್ಬೋದು. ಒಟ್ಟಾರೆ ಈ ಮಾತಿನ ಅರ್ಥ ಏನಂದ್ರೆ, ನಾವು ಕಷ್ಟಪಡದೆ ನಾವು ಯಾವುದೂ ಫಲವನ್ನು ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾವು ಪ್ರಯತ್ನ ಪಟ್ಟಾಗ ಅದರ ಪ್ರತಿಫಲ ಸಿಗೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. 4 ಅಧ್ಯಾಯಗಳನ್ನು ಮುಗಿಸಿದ್ವಿ. ಐದನೇ ಅಧ್ಯಾಯ ಯಾವುದಂದ್ರೆ ಸಮಾಂತರ ಶ್ರೇಣಿಗಳು, ಅರ್ಥಮೆಟಿಕ್ ಪ್ರೋಗ್ರೆಷನ್ ಅಂತ ಕರಿತೀವಿ. ಈ ಒಂದು ತರಗತಿಯಲ್ಲಿ ನಾವು ಸಮಾಂತರ ಶ್ರೇಣಿಗಳು ಘಟಕವನ್ನು ಪರೀಕ್ಷಾ ದೃಷ್ಟಿಯಿಂದ ಅಭ್ಯಾಸ ಮಾಡೋದು ಹೇಗೆ, ಅಂದರೆ ವಾರ್ಷಿಕ ಪರೀಕ್ಷೆಯಲ್ಲಿ ಈ ಘಟಕದ ಮೇಲೆ ಯಾವ ಥರ ಪ್ರಶ್ನೆ ಕೇಳ್ತಾರ ಅನ್ನುವಂಥ ಅಂಶವನ್ನು ಚರ್ಚೆ ಮಾಡ್ತಾ ಇದ್ವಿ. ಒಟ್ಟಾರೆಯಾಗಿ ಈ ಏನೇನು ಅಂಶಗಳಿದಾವೆ, ಶ್ರೇಣಿ ಅಂದ್ರೆ ಏನು, ವ್ಯಾಖ್ಯೆ ಮತ್ತು ಅದರ ಉದಾಹರಣೆ, ಸಮಾಂತರ ಶ್ರೇಣಿ ಅಂದ್ರೆ ಏನು ಅದಕ್ಕೆ ಉದಾಹರಣೆ, ನೆಕ್ಸ್ಟ್ ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿಯುವಂಥ ಸೂತ್ರವನ್ನು ಡಿರೈವ್ ಮಾಡೋದು ಮತ್ತು ಸೂತ್ರವನ್ನು ಬಳಸಿ ಸಮಸ್ಯೆಯನ್ನು ಬಿಡಿಸೋದು, ಮೊದಲ ಎನ್ ಪದಗಳವರೆಗಿನ ಮೊತ್ತ, ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯುವ ಸೂತ್ರ SN. ಒಂದು ಮೂರು ಸೂತ್ರಗಳು ಬರ್ತಾವು. ಆ ಮೂರು ಸೂತ್ರ ಬಳಸ್ಕೊಂಡು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯೋದು ಹೇಗೆ ಅನ್ನುವಂಥ ಸಮಸ್ಯೆಯನ್ನು ಬಿಡಿಸ್ತಾ ಇದ್ವಿ. ನೆಕ್ಸ್ಟ್ ಸಮಾಂತರ ಶ್ರೇಣಿ ರೂಪಕ್ಕೆ ಪರಿವರ್ತಿಸಬಹುದಾದ ಹೇಳಿಕೆ ರೂಪದ ಸಮಸ್ಯೆಗಳು ಭಾಳ ಭಾಳ ಇಂಪಾರ್ಟೆಂಟ್. ಅನ್ವಯಿಕ ಸಮಸ್ಯೆಗಳನ್ನ ಕೇಳ್ತಾರೆ. ಅಂದ್ರೆ 100ಕ್ಕೆ 20%, 100ಕ್ಕೆ 20 ಅಂಕ ಅಪ್ಲೈಡ್ ಪ್ರಾಬ್ಲಮ್ಸ್ ಮ್ಯಾಥಮೆಟಿಕ್ಸ್ ಒಳಗೆ ಇರೋದ್ರಿಂದ ಬಹುತೇಕ ಸಮಾಂತರ ಶ್ರೇಣಿಗಳು ಅರ್ಥಮೆಟಿಕ್ ಪ್ರೋಗ್ರೆಷನ್ ಘಟಕದೊಳಗೆ ಒಂದು ಸಮಸ್ಯೆ 3 ಅಂಕ ಅಥವಾ 4 ಅಂಕಕ್ಕೆ ಗ್ಯಾರಂಟಿ ಅಪ್ಲೈಡ್ ಪ್ರಾಬ್ಲಮ್ ಕೇಳ್ತಾರೆ. ಅದಕ್ಕೆ ಈ ಕಾನ್ಸೆಪ್ಟನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಈ ಪರಿಕಲ್ಪನೆ ಮೇಲೆ ಬೇಕಾದ ಸಮಸ್ಯೆ ಕೇಳಿದ್ರು ಕೂಡ ನೀವು ಸುಲಭವಾಗಿ ಉತ್ತರಿಸ್ಬೋದು. ಹಾಗಾಗಿ ಸಮಾಂತರ ಶ್ರೇಣಿಗೆ ಕನ್ವರ್ಟ್ ಮಾಡ್ಬೋದಾದಂಥ, ಅಂದ್ರೆ ಸಮಾಂತರ ಶ್ರೇಣಿಯಲ್ಲಿ ಬರೀಬೋದಾದಂಥ ಡೇ ಟು ಡೇ ಲೈಫಿನ ಹೇಳಿಕೆಗಳು ಅಂತ ಸಮಸ್ಯೆ ಬಿಡಿಸ್ತಾ ಇದ್ವಿ. ಒಟ್ಟಾರೆಯಾಗಿ ಈ ಘಟಕದಲ್ಲಿ ಅಭ್ಯಾಸ 5.1, 5.2, 5.3 ಮೂರು ಅಭ್ಯಾಸಗಳಿದ್ದವು. 5.1 ಒಳಗೆ ಸಮಾಂತರ ಶ್ರೇಣಿ ಮೊದಲ ಪದ ಸಾಮಾನ್ಯ ವ್ಯತ್ಯಾಸ ಕೊಟ್ಟಾಗ ಸಮಾಂತರ ಶ್ರೇಣಿ ಬರೆಯೋದು, ಅಂದರೆ ಒಂದು ಶ್ರೇಣಿ ಕೊಟ್ಟಾಗ ಸಮಾಂತರ ಶ್ರೇಣಿ ಮತ್ತು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋದು, ಹೇಳಿಕೆ ರೂಪದ ಸಮಸ್ಯೆಯನ್ನು ಅದ ಸಮಾಂತರ ಶ್ರೇಣಿ ಯಾಕೈತಿಲ್ಲೋ ಪರೀಕ್ಷೆ ಮಾಡೋದು, ಇಂಥ ಸಮಸ್ಯೆಗಳಿದ್ದಾವು. ಇನ್ನು ಅಭ್ಯಾಸ 5.2 ಒಳಗೆ ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ, ಏನು ಸೂತ್ರ ಸಂಬಂಧಪಟ್ಟಂತೆ ಆ ಸೂತ್ರ ಬಳಸಿ ಮಾಡುವಂಥ ಸಮಸ್ಯೆಗಳಿದ್ದಾವು. ನೆಕ್ಸ್ಟ್ 5.3 ಒಳಗೆ SN ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳೊಳಗಿನ ಮೊತ್ತ ಆ ಸೂತ್ರ ಬಳಸಿ ಮಾಡುವಂಥ ಸಮಸ್ಯೆಗಳಿದ್ದಾವು. ಭಾಳ ಸಿಂಪಲ್ ಐತೆ ಅಧ್ಯಾಯ, ಅರ್ಥ ಮಾಡ್ಕೊಳ್ಳೋಕ್ಕೂ ಅಷ್ಟೇ ಸಿಂಪಲ್ ಐತಿ, ನೀವು ಸ್ಕೋರ್ ಮಾಡೋಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಅದು ಫಸ್ಟ್ ನಾವೀಗ ಈ ಘಟಕ ವಾರ್ಷಿಕ ಪರೀಕ್ಷೆಯೊಳಗೆ ಈ ಘಟಕದ ಮೇಲೆ ಎಷ್ಟು ಪ್ರಶ್ನೆ ಕೇಳ್ತಾರ, ಎಷ್ಟು ಅಂಕದ ಮೇಲೆ ಕೇಳ್ತಾರೆ. ಒಂದು ಅಂಕದ ಪ್ರಶ್ನೆ ಇರ್ತೈತಿ, 1 ಮಾರ್ಕಿನ ಒಂದು ಪ್ರಶ್ನೆ ಇರ್ತೈತಿ, 2 ಅಂಕದ್ದು ಒಂದು ಇರ್ತೈತಿ, 1 ಅಂಕದ್ದೊಂದು, 2 ಅಂಕದ್ದೊಂದು, 3 ಅಥವಾ 4 ಅಂಕ ಒಂದಿರ್ತೈತಿ. ಒಂದು ಅಂಕದ ಪ್ರಶ್ನೆ ಹೆಂಗೆ ಕೊಡ್ಬೋದು? 3 ಪದಗಳನ್ನು ಕೊಟ್ಟು ಇವು ಸಮಾಂತರ ಶ್ರೇಣಿಯಲ್ಲಿವೆ, ಮಧ್ಯದ ಪದ ಎಕ್ಸ್ ಅಂತ ಕೊಟ್ಟು ಆ ಎಕ್ಸ್ ಕಂಡುಹಿಡೀರಿ ಅಂತ ಹೇಳ್ಬೋದು. ಅಥವಾ ಒಂದು ಎ ಎನ್ ಕೊಟ್ಟು ಅಲ್ಲಿ 4ನೇ ಪದ 3ನೇ ಪದ ಕಂಡುಹಿಡೀರಿ ಅಂತ ಹೇಳ್ಬೋದು. ನಾ ಅಭ್ಯಾಸ ಬಿಡಿಸ್ತಾ ಇರ್ಬೇಕಾದ್ರೆ ಸಾಂದರ್ಭಿಕವಾಗಿ ಇಂಥ ಪ್ರಶ್ನೆಯನ್ನು ವಾರ್ಷಿಕ ಪರೀಕ್ಷೆ ಕೇಳ್ತಾರ ಅನ್ನುವಂಥ ಮಾಹಿತಿಯನ್ನು ನಿಮ್ಗೆ ತಿಳಿಸ್ತೇನೆ. ಸದ್ಯಕ್ಕೆ ಗೊತ್ತಿರಲಿ, ಒಂದು ಅಂಕದ ಒಂದು ಪ್ರಶ್ನೆ ಕೇಳ್ತಾರ, 2 ಅಂಕದ ಒಂದು ಪ್ರಶ್ನೆ ಗ್ಯಾರಂಟಿ ಕೇಳ್ತಾರೆ. ಪ್ರತಿ ವರ್ಷ ಕೇಳಿದಾರೆ, ಈ ಸರಿನೂ ಕೇಳ್ತಾರ. ಏನು ಕೇಳೋ ಸಾಧ್ಯತೆ ಐತಂದ್ರೆ, ಇಲ್ಲೇನು ಎನ್ ಸೂತ್ರ ಐತಲ್ಲ, ಎನ್ ಸೂತ್ರ ಮತ್ತು ಎಸ್ ಎನ್ ಸೂತ್ರ, ಈ ಎರಡು ಸೂತ್ರಗಳ ಆಧಾರದ ಮೇಲೆ ಒಂದು ಪ್ರಶ್ನೆ ಗ್ಯಾರಂಟಿ ಇರ್ತೈತಿ. ಅಂದ್ರೆ ಒಂದು ಸಮಾಂತರ ಶ್ರೇಣಿ ಕೊಟ್ಟು 2 4 6 8 10 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 20ನೇ ಪದವನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ, ಈ ಥರ ಪ್ರಶ್ನೆ ಕೇಳ್ಬೋದು. ನೆಕ್ಸ್ಟ್ 5 10 15 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತ ಕಂಡುಹಿಡಿಯಿರಿ, ಎಸ್ ಎನ್ ಸೂತ್ರ ಬಳಸಿ ಮಾಡೋವು. ಅಂದ್ರೆ ಎಸ್ ಎನ್ ಸೂತ್ರ ಅಥವಾ ಎನ್ ಸೂತ್ರ ಮೇಲೆ ಗ್ಯಾರಂಟಿ 2 ಅಂಕದ ಒಂದು ಪ್ರಶ್ನೆ ಇರ್ತೈತಿ. ನೆಕ್ಸ್ಟ್ 3 ಅಥವಾ 4 ಅಂಕಕ್ಕೆ ಒಂದು ಪ್ರಶ್ನೆ ಗ್ಯಾರಂಟಿ ಕೇಳ್ತಾರೆ ಈ ಸಮಾಂತರ ಶ್ರೇಣಿ ಮೇಲೆ. ಅಪ್ಲೈಡ್ ಪ್ರಾಬ್ಲಮ್, ನಾವು ಟೆಕ್ಸ್ಟ್ ಬುಕ್ನಾಗಿರೋ ಎಲ್ಲ ಪ್ರಾಬ್ಲಮ್ಸು, ವರ್ಕ್ಡ್ ಎಕ್ಸಾಂಪಲ್ಸ್, ನೆಕ್ಸ್ಟ್ ಹಳೆ ಕ್ವಶನ್ ಪೇಪರ್ ಒಳಗೆ ಏನೇನು ಸಮಾಂತರ ಶ್ರೇಣಿ ಮೇಲೆಲ್ಲ ಕೇಳಿದಾರ ಅವೆಲ್ಲವನ್ನು ಕೂಡ ಸಾಲ್ವ್ ಮಾಡಿಬಿಟ್ರೆ ಒಂದು ಚೆನ್ನಾಗಿ ಐಡಿಯಾ ಬರ್ತೈತಿ. ಸಮಾಂತರ ಶ್ರೇಣಿ ಪರಿಕಲ್ಪನೆ ಅಂದ್ರೆ ಏನನ್ನೋದು ಒಂದು ಕ್ಲಿಯರ್ ಐಡಿಯಾ ಬಂದಾಗ ಅದರ ಬೇಸ್ ಮೇಲೆ ಯಾವ ಪ್ರಶ್ನೆ ಕೊಟ್ಟರು ಕೂಡ ನೀವು ತುಂಬ ಸುಲಭವಾಗಿ ಉತ್ತರಿಸ್ಬೋದು. ಆ ಒಂದು ನಿಟ್ಟಿನಲ್ಲಿ 3 ಮತ್ತು 4 ಅಂಕಕ್ಕೆ ಯಾವ ಥರ ಪ್ರಶ್ನೆ ಕೇಳ್ತಾರ ಅನ್ನುವಂಥ ಅಂಶ ಕೂಡ ಡಿಸ್ಕಸ್ ಮಾಡ್ತಾ ಇದ್ವಿ. ಒಟ್ಟಾರೆಯಾಗಿ 1 2 3 3 3 6, 6ರಿಂದ 7, ಕನಿಷ್ಠ 6 ಗರಿಷ್ಠ 7 ಮಾರ್ಕ್ಸ್ ಈ ಅಧ್ಯಾಯ ಮೇಲೆ ಕೇಳ್ತಾರ. ಈ ಸಾರಿ ಒಂದು ಘಟಕ ಕಡಿಮೆ ಆಗಿರೋದ್ರಿಂದ ಇದಕ್ಕೆ 1 ಅಂಕ ಅಥವಾ 2 ಅಂಕ ಹೆಚ್ಚಾಗೋ ಸಾಧ್ಯತೆ ಕೂಡ ಐತಿ. ಇದು 4 ಅಂಕ ಕೇಳಿ 2 ಅಂಕದ್ದು 1 ಅಂಕದ 2 ಪ್ರಶ್ನೆನೂ ಕೇಳ್ಬೋದು. ಹಾಗಾಗಿ 6ರಿಂದ 8 ಅಂಕವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಈಗ ನಾವೇನು ಮಾಡೋಣ ಅಂದ್ರೆ ಶ್ರೇಣಿ ಅಂದ್ರೆ ಏನು, ಅದಕ್ಕೆ ಉದಾಹರಣೆಯನ್ನು ನೋಡೋಣ. ಪ್ರಕೃತಿಯಲ್ಲಿ ಕಾಣುವಂಥ ಹಲವಾರು ನಿರ್ದಿಷ್ಟ ವಿನ್ಯಾಸಗಳನ್ನು ನಾವು ಗಮನಿಸ್ಬೋದು. ಉದಾಹರಣೆ ಕೊಡೋದಾದ್ರೆ ಗೋವಿನ ಜೋಳದ ತೆನೆ, ಗೋವಿನ ಜೋಳದ ತೆನೆ ನೋಡಿರ್ಬೋದು ನೀವು. ಆ ತೆನೆಯಲ್ಲಿ ಹೆಂಗೆ ಕಾಳುಗಳು ಸಾಲಾಗಿರ್ತವೆ ನೋಡಿ, ಒಂದು ಸಾಲು ಅಕ್ಕಪಕ್ಕ ಎಷ್ಟು ನೀಟಾಗಿ ಜೋಡಿಸಿರ್ತಾರೆ ಅಂದ್ರೆ ಅದು ಗೋವಿನ ಜೋಳದ ತೆನೆಯಲ್ಲಿ ಒಂದು ನಿರ್ದಿಷ್ಟ ವಿನ್ಯಾಸ ಇರ್ತದೆ. ನೆಕ್ಸ್ಟ್ ಸೂರ್ಯಕಾಂತಿ ಹೂವನ್ನು ನೋಡಿರ್ಬೋದು. ಸೂರ್ಯಕಾಂತಿ ಹೂವಿನ ದಳಗಳು ಸುತ್ತಲೂ ಏನಿರ್ತಾವಲ್ಲ ಎಷ್ಟು ನೀಟಾಗಿ ಒಂದ್ರ ಬಾಜು ಒಂದ್ರ ಬಾಜು ಒಂದು ಈ ಥರ ರೌಂಡ್ ಶೇಪ್ ಅಂಟಿಸಿದ ಥರ ಕಾಣುತ್ತದೆ. ಅಂದ್ರೆ ಅದೊಂದು ನಿರ್ದಿಷ್ಟ ವಿನ್ಯಾಸ. ಆಮೇಲೆ ಜೇನಿನ ಗೂಡು, ಜೇನಿನ ಗೂಡು ನಮಗೆ ಹೆಕ್ಸಾಗಾನ್ ಶೇಪ್ ಒಳಗೆ ಒಂದು ಪ್ರಮುಖ ಗ್ರಂಥಾಲಯಕ್ಕೆ ಹೋದಾಗ ಅಲ್ಲಿ ನೀವು ಪುಸ್ತಕಗಳನ್ನ ನಿರ್ದಿಷ್ಟ ವಿನ್ಯಾಸದಲ್ಲಿ ಜೋಡಿಸಿರ್ತಾರೆ. ಅಂದ್ರೆ ಕುವೆಂಪುರವ್ರು ಬರೆದಂಥ ಪುಸ್ತಕಗಳು ಒಂದು ಕಡೆ, ದ ರಾ ಬೇಂದ್ರೆಯವ್ರ ಪುಸ್ತಕಗಳು ಒಂದು ಕಡೆ, ಚಿಕ್ಕ ಮಕ್ಕಳ ಕಥೆಗಳ ಪುಸ್ತಕಗಳು ಒಂದು ಕಡೆ, ಕಾದಂಬರಿಗಳು ಒಂದು ಕಡೆ, ಈ ಥರ ಸೆಕ್ಷನ್ ಮಾಡಿ ಮಾಡಿ ಒಂದು ನಿರ್ದಿಷ್ಟ ವಿನ್ಯಾಸಕ್ಕೆ ಅನುಗುಣವಾಗಿ ಹೊಂದಿಸಿರ್ತಾರೆ. ಅಂದ್ರೆ ಡೇ ಟು ಡೇ ಲೈಫ್ ಒಳಗೆ ಈಗ ನೀವು ಅಡುಗೆ ಮನೆಯೊಳಗೂ ಕೂಡ ಅಡುಗೆ ಮಾಡೋಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಾಮಗ್ರಿ, ಎಲ್ಲ ರೇಷನನ್ನು ಒಂದು ಕಡೆ ಇಟ್ಟಿರ್ತಾರೆ. ಅಂದ್ರೆ ಆ ಕೆಲಸ ಸುಗಮ ಆಗೋದಕ್ಕೆ ಅದು ಹೆಲ್ಪ್ ಆಗುತ್ತೆ. ಅಂದ್ರೆ ನಾವು ಡೇ ಟು ಡೇ ಲೈಫ್ ಒಳಗೆ, ಪ್ರಕೃತಿ ಒಳಗೆ ನಾವು ಒಂದು ನಿರ್ದಿಷ್ಟ ವಿನ್ಯಾಸವನ್ನು ಗಮನಿಸ್ತೇವೆ. ಹಾಗಾಗಿ ಇಲ್ಲಿ ಶ್ರೇಣಿ ಅಂದ್ರೆ ಏನು, ನಿರ್ದಿಷ್ಟ ವಿನ್ಯಾಸಕ್ಕೂ ಅದಕ್ಕೆ ಏನು ಸಂಬಂಧ ಐತೆ ಅನ್ನೋದನ್ನು ನೋಡೋಣ. ನಾವು ಉದಾಹರಣೆಯ ಮೂಲಕ ಡೆಫಿನೇಷನ್ನ ಫಾರ್ಮ್ ಮಾಡೋಣ. ಫಸ್ಟ್ ಡೆಫಿನೇಷನ್ ಹೇಳೋದು ಬೇಡ. 2, 4, 6, 8 ಡ್ಯಾಶ್ ಡ್ಯಾಶ್. ಇಲ್ಲಿ ನೋಡ್ರಿ, ಎಲ್ಲ ಸಮಸಂಖ್ಯೆಗಳನ್ನ ಬರೆದಿದ್ದಾರೆ. ಅಂದರೆ ಇಲ್ಲಿ ಒಂದು ಅನುಕ್ರಮವಾದ ಸಮಸಂಖ್ಯೆಗಳನ್ನ ಬರೀಬೇಕನ್ನೋದು ಒಂದು ನಿಯಮ. ಅಂದ್ರೆ ಒಂದು ನಿಯಮಕ್ಕೆ ಅನುಸಾರವಾಗಿ, ಒಂದು ನಿರ್ದಿಷ್ಟ ನಿಯಮಕ್ಕೆ ಅನುಸಾರವಾಗಿ ಬರೆದಿದ್ದಾರೆ. ಈ ಒಂದಿಷ್ಟು ಸಂಖ್ಯೆಗಳು, ಈ ಸಂಖ್ಯೆ ಯಾವ ಆಧಾರ ಮೇಲೆ ಬರ್ದಾರ ಒಂದು ನಿರ್ದಿಷ್ಟ ನಿಯಮಕ್ಕೆ ಅನುಸಾರವಾಗಿ ಬರೆದಿದ್ದಾರೆ. 1, 4, 9, 16 ಇವೆಲ್ಲವೂ ಕೂಡ ವರ್ಗ ಸಂಖ್ಯೆಗಳು, ಅನುಕ್ರಮವಾದಂಥ ವರ್ಗ ಸಂಖ್ಯೆಗಳು. ಅನುಕ್ರಮವಾದಂಥ ವರ್ಗ ಸಂಖ್ಯೆಗಳನ್ನ ಬರೀಬೇಕನ್ನೋದು ಒಂದು ನಿಯಮ. ಅಂದ್ರೆ ಒಂದು ನಿರ್ದಿಷ್ಟ ನಿಯಮಕ್ಕೆ ಅನುಸಾರವಾಗಿ ಈ ಸಂಖ್ಯೆ ಬರ್ದಾರೆ. ಹೆಂಗೆಂಗೋ ಬರ್ದಿಲ್ಲ, ಇವನ್ನ ಸಂಖ್ಯೆ ಯಾವ್ಯಾವ ಬರ್ದಿಲ್ಲ, ಒಂದು ನಿರ್ದಿಷ್ಟ ನಿಯಮಕ್ಕೆ ಅನುಸಾರವಾಗಿ ಬರೆದಿದ್ದಾರೆ. 1, 8, 27, 64 ಡ್ಯಾಶ್ ಡ್ಯಾಶ್. ಇಲ್ಲಿ ಕೂಡ ಒಂದು ಸಂಖ್ಯೆಗಳ ಗುಂಪು ಐತಿ. ಈ ಗುಂಪು, ಈ ಸಂಖ್ಯೆಗಳು ಒಂದು ನಿರ್ದಿಷ್ಟ ನಿಯಮಕ್ಕೆ ಅನುಸಾರವಾಗಿ ಬರೆದಿದ್ದಾರೆ. ಯಾವ ನಿಯಮ ಐತಿ ಇಲ್ಲಿ? ಎಲ್ಲ ಅನುಕ್ರಮ ಘನ ಸಂಖ್ಯೆಗಳು, ಕ್ಯೂಬ್ ನಂಬರ್ಸ್. 1ರ ಘನ 1, 2ರ ಘನ 8, 3 ಘನ 27, 4ರ ಘನ 64, ಈ ಥರ. 5, 10, 15, 20. ಇಲ್ಲಿ ಕೂಡ ಒಂದಿಷ್ಟು ಸಂಖ್ಯೆಗಳ ಸಮೂಹ ಐತಿ. ಇದನ್ನ ಯಾವ ಆಧಾರ ಮೇಲೆ ಬರ್ದಿದ್ದಾರೆ ಅಂದ್ರೆ, ಯಾವ ನಿಯಮ ಮೇಲೆ ಬರ್ದಿದ್ದಾರೆ ಅಂದ್ರೆ, ಪ್ರತಿ ಸಂಖ್ಯೆಗೆ 5ನ್ನು ಕೂಡಿಸ್ತಾ ಹೋಗಿದ್ದಾರೆ ಅಥವಾ 5ರ ಮಗ್ಗಿಯನ್ನು ಬರೀತಾ ಹೋಗಿದ್ದಾರೆ. ಹಾಗಾಗಿ ಇಲ್ಲಿ ಒಂದು ನಿರ್ದಿಷ್ಟ ನಿಯಮಕ್ಕನುಸಾರವಾಗಿ ಒಂದು ಸಂಖ್ಯೆಗಳನ್ನ ಜೋಡಿಸಿದ್ದಾರೆ. ಇಲ್ಲಿ 4, 6, 10, 6, 16, 6, 22 ಒಂದು ನಿರ್ದಿಷ್ಟ ಸಂಖ್ಯೆ 6ನ್ನು ಕೂಡಿಸ್ತಾ ಹೋಗಿದ್ದಾರೆ. ಅಂದ್ರೆ ಇಲ್ಲಿ ಈ ಸಂಖ್ಯೆಗಳ ಸಮೂಹ ಏನೈತಲ್ಲ, ಪ್ರತಿ ಸಂಖ್ಯೆ 6ನ್ನು ಕೂಡಿಸ್ತಾ ಹೋಗೋ ನಿಯಮವನ್ನು ಬಳಸಿ ಬರೆದಿದ್ದಾರೆ. ಇಲ್ಲಿ 2, 4, 8, 16. ಇಲ್ಲಿ ಯಾವ ನಿಯಮ ಐತೆ ಅಂದ್ರೆ 2 4, 4 8, 8 16, 16 32. ಪ್ರತಿ ಸಂಖ್ಯೆಗೆ 2ನ್ನು ಗುಣಿಸಿ ಮುಂದಿನ ಸಂಖ್ಯೆ ಬರೀತಾ ಹೋಗಿದ್ದಾರೆ. ಹಾಗಾಗಿ ಇಲ್ಲಿ ಕೂಡ ಒಂದು ನಿರ್ದಿಷ್ಟ ನಿಯಮ ಬಳಸಿ ಈ ಸಂಖ್ಯೆ ಬರೆದಿದ್ದಾರೆ. ಇಲ್ಲಿ ಪ್ರತಿ ಸಂಖ್ಯೆಗೆ 2ರಿಂದ ಭಾಗಿಸ್ತಾ ಹೋಗಿದ್ದಾರೆ. 1000ಕ್ಕೆ 2ರಿಂದ ಭಾಗಿಸಿದ್ರೆ 500, 500ಕ್ಕೆ 2ರಿಂದ ಭಾಗಿಸಿದ್ರೆ 250, ಈ ಥರ ಪ್ರತಿ ಸಂಖ್ಯೆನ 2ರಿಂದ ಭಾಗಿಸಿ ಮುಂದಿನ ಸಂಖ್ಯೆ ಬರೀತಾ ಹೋಗಿದ್ದಾರೆ. ಅಂದ್ರೆ ಇಲ್ಲಿ 7 ಉದಾಹರಣೆಗಳಲ್ಲಿ ಒಂದು ನಿರ್ದಿಷ್ಟ ನಿಯಮಕ್ಕನುಸಾರವಾಗಿ ಈ ಸಂಖ್ಯೆಗಳನ್ನ ಬರೆದಿದ್ದಾರೆ. ಶ್ರೇಣಿ ಅಂದ್ರೆ ಎಷ್ಟು ಚೆನ್ನಾಗೈತೆ ನೋಡಿ ಡೆಫಿನೇಷನ್. ಒಂದು ನಿರ್ದಿಷ್ಟ ನಿಯಮಕ್ಕನುಸಾರವಾಗಿ ನಿರೂಪಿಸಲ್ಪಟ್ಟ ಸಂಖ್ಯೆಗಳ ಸಮೂಹವನ್ನು ಶ್ರೇಣಿ ಅಂತ ಕರಿತೇವೆ. Very very simple definition. ಒಂದು ನಿರ್ದಿಷ್ಟ ನಿಯಮಕ್ಕನುಸಾರವಾಗಿ ನಿರೂಪಿಸಲ್ಪಟ್ಟಂಥ ಸಂಖ್ಯೆಗಳ ಗುಂಪು, ಸಂಖ್ಯೆಗಳ ಸಮೂಹ. ಅಂದ್ರೆ ಶ್ರೇಣಿ ಅಂದ್ರೆ ಏನು? ಒಂದಿಷ್ಟು ಗ್ರೂಪ್ ಆಫ್ ನಂಬರ್ಸ್, ಸಂಖ್ಯೆಗಳ ಸಮೂಹ. ಬಟ್ ಆ ಸಂಖ್ಯೆಗಳ ಸಮೂಹ ಹೆಂಗಿರ್ಬೇಕಂದ್ರೆ ಒಂದು ನಿರ್ದಿಷ್ಟ ನಿಯಮಕ್ಕನುಸಾರವಾಗಿ ಬರೆದಿರ್ಬೇಕು. ನಮಗೆ ತಿಳಿದ ಸಂಖ್ಯೆ ಬರೆಯಕ್ಕೆ ಬರೋದಿಲ್ಲ. ಒಂದು ನಿರ್ದಿಷ್ಟ ನಿಯಮಕ್ಕನುಸಾರವಾಗಿ ಬರೆದ್ರೆ ಅದನ್ನು ನಾವು ಶ್ರೇಣಿ ಅಂತ ಕರಿತೀವಿ, ಪ್ರೋಗ್ರೆಷನ್ ಅಂತ ಕರಿತೀವಿ. ಇದು ಶ್ರೇಣಿ. ಶ್ರೇಣಿಗೆ ಈ ಥರ ನಾವು ಹಲವಾರು ಉದಾಹರಣೆಯನ್ನು ಕೊಡ್ಬೋದು. ಸಮಾಂತರ ಶ್ರೇಣಿ ವ್ಯಾಖ್ಯೆಯನ್ನ ಬರ್ಸೋಕ್ಕಿಂತ ಪೂರ್ವದಲ್ಲಿ ಫಸ್ಟ್ ನಾವು ಒಂದು 6 ಎಕ್ಸಾಂಪಲನ್ನು ಸ್ಟಡಿ ಮಾಡೋಣ, ಉದಾಹರಣೆಯನ್ನು ಸ್ಟಡಿ ಮಾಡೋಣ. ಇಲ್ಲಿ ಮೊದಲನೇ ಉದಾಹರಣೆ ನೋಡ್ರಿ, ಇಲ್ಲಿ 1, 2, 3, 4, 5. ಇಲ್ಲಿ ನೋಡ್ರಿ, ಇಲ್ಲಿ ಇದಕ್ಕೆ ಒಂದನ್ನು ಕೂಡಿಸಿದಾರ.
ಎರಡನೇ ಪದ ಪಡೆದಾರೆ. ಎರಡನೇ ಪದಕ್ಕೆ ಮತ್ತೊಂದು ಕೂಡಿಸಿದಾರೆ, ಮೂರನೇ ಪದ ಪಡೆದಾರೆ. ಮೂರನೇ ಪದಕ್ಕೆ ಮತ್ತೊಂದು ಕೂಡಿಸಿದಾರೆ, ನಾಲ್ಕನೇ ಪದ ಪಡೆದಾರೆ. ನಾಲ್ಕನೇ ಪದಕ್ಕೆ ಮತ್ತೊಂದು ಕೂಡಿಸಿದಾರೆ, ಐದನ್ನು ಪಡೆದಿದ್ದಾರೆ. ನಿರ್ದಿಷ್ಟ ಸಂಖ್ಯೆ ಕೂಡಿಸ್ತಾ ಹೋಗಿದ್ದಾರೆ. ಅಂದ್ರೆ ಇಲ್ಲಿ ಮೊದಲನೇ ಪದ ಹೊರತುಪಡಿಸಿ, ಅಂದ್ರೆ ಮೊದಲನೇ ಪದಕ್ಕೆ ಏನು ಕೂಡಿಸಿಲ್ಲ, ಮೊದಲನೇ ಪದವನ್ನು ಹೊರತುಪಡಿಸಿ ಶ್ರೇಣಿಯ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆ ಕೂಡಿಸ್ತಾ ಹೋಗಿದ್ದಾರೆ. ಎರಡನೇ ಉದಾಹರಣೆ ನೋಡ್ರಿ, ಇಲ್ಲಿ ಕೂಡ ಆರನ್ನ ಕೂಡಿಸಿದಾರ, 4 6 10 ಆಗೈತಿ. 10ಕ್ಕೆ ಮತ್ತೆ 6 ಕೂಡಿಸಿದಾರ 16 ಆಗೈತಿ. 16ಕ್ಕೆ 6 ಕೂಡಿಸಿದಾರ 22 ಆಗೈತಿ. ಇಲ್ಲಿ ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸ್ತಾ ಹೋಗಿದ್ದಾರೆ. ಇಲ್ಲಿ ಮೊದಲನೇ ಪದಕ್ಕೆ ಏನು ಕೂಡಿಸಿಲ್ಲ, ಆದ್ದರಿಂದ ಇಲ್ಲಿ ಮೊದಲ ಪದ ಹೊರತುಪಡಿಸಿ ಪ್ರತಿಯೊಂದು ಪದ ಹೆಂಗೆ ಬರ್ದಾರ ಅಂದ್ರೆ ಇದನ್ನ ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆ, ಅಂದ್ರೆ ಸ್ಟಾರ್ಟಿಂಗ್ ಯಾವ ಸಂಖ್ಯೆ ಕೂಡಿಸ್ತೇವೆ ಕೊನೆಯವರೆಗೆ ಅದೇ ಸಂಖ್ಯೆ ಕೂಡಿಸ್ತಾ ಹೋಗೋದು. ಮೊದಲ ಪದ ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ನಿರ್ದಿಷ್ಟ ಸಂಖ್ಯೆ ಕೂಡಿಸುತ್ತಾ ಹೋದಾಗ ಪಡೆಯುವ ಶ್ರೇಣಿ. ಮೂರನೇ ಉದಾಹರಣೆ ನೋಡ್ರಿ, ಇಲ್ಲಿ 5 ಕೂಡಿಸಿದ್ದಾರೆ, 2 5 7 ಆಯ್ತು, 7 5 12, 12 5 17. ಕೂಡ ಮೊದಲನೇ ಪದ ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆ ಕೂಡಿಸ್ತಾ ಹೋಗಿದ್ದಾರೆ. ಇದರ ಹಿಂದಿನ ಪದಕ್ಕೆ 5 ಕೂಡಿಸಿದ್ದಾರೆ, ಇದರ ಹಿಂದಿನ ಪದಕ್ಕೆ 5 ಕೂಡಿಸಿದ್ದಾರೆ, ಇದರ ಹಿಂದಿನ ಪದಕ್ಕೆ 5 ಕೂಡಿಸಿ ಇದನ್ನು ಬರೆದಿದ್ದಾರೆ. ಮೊದಲ ಪದ ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಹೆಂಗೆ ಪಡೆದಿದ್ದಾರೆ ಅಂದ್ರೆ ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆ ಕೂಡಿಸೋದರಿಂದ ಈ ಶ್ರೇಣಿಯನ್ನು ಪಡೆದಿದ್ದಾರೆ. ಇಲ್ಲಿ ಕೂಡ ಹಂಗೆ 4 4 8, 8 4 12, 12 4 16. ಮೊದಲ ಪದ ಹೊರತುಪಡಿಸಿ ಪ್ರತಿಯೊಂದು ಪದ ಹೆಂಗೆ ಪಡೆದಾರ ಅವರು ಅದರ ಹಿಂದಿನ ಪದಕ್ಕೆ ನಿರ್ದಿಷ್ಟ ಸಂಖ್ಯೆ ಕೂಡಿಸೋದರ ಮೂಲಕ. ಇಲ್ಲಿ ಕೂಡ 50 50 50 ಕೂಡಿಸ್ತಾ ಹೋಗಿದ್ದಾರೆ. 50 50 100, 150 150, 150 50 200 ಈ ಥರ. ಇಲ್ಲಿ 3ಕ್ಕೆ 3 ಕೂಡಿಸಿದ್ದಾರೆ, 3 3 6, 6 3 9, 9 3 12 ಈ ಥರ. ಅಂದರೆ ಇಲ್ಲಿ ಕೂಡ ಮೊದಲ ಪದ ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ನಿರ್ದಿಷ್ಟ ಸಂಖ್ಯೆ ಕೂಡಿಸ್ತಾ ಹೋಗಿದ್ದಾರೆ. ಭಾಳ ಸಿಂಪಲ್ ಐತೆ ಸಮಾಂತರ ಶ್ರೇಣಿ ಅಂದ್ರೆ. ಮೊದಲ ಪದವನ್ನು ಹೊರತುಪಡಿಸಿ ಪ್ರತಿಯೊಂದು ಪದವನ್ನು ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡಿಸುವುದರಿಂದ ಪಡೆಯುವ ಸಂಖ್ಯಾ ಪಟ್ಟಿಯನ್ನು ನಾವು ಸಮಾಂತರ ಶ್ರೇಣಿ ಅಂತ ಕರಿತೀವಿ. ಸಮಾಂತರ ಶ್ರೇಣಿ ಎಂದರೇನಂತ ಎಲ್ಲಿ ಕೇಳೋದಿಲ್ಲ, ಅರ್ಥ ಮಾಡ್ಕೊಂಡು ಡೆಫಿನೇಷನ್ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಅದರ ಬೇಸ್ ಮೇಲೆ ಸಮಸ್ಯೆ ಬಿಡಿಸೋದಕ್ಕೆ ಈಸಿ ಆಗುತ್ತೆ. ಮೊದಲ ಪದ ಹೊರತುಪಡಿಸಿ ಪ್ರತಿಯೊಂದು ಪದ ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆ ಕೂಡಿಸೋದರಿಂದ ಪಡೆಯುವ ಸಂಖ್ಯಾ ಪಟ್ಟಿಯನ್ನು ನಾವು ಸಮಾಂತರ ಶ್ರೇಣಿ ಅಂತ ಕರಿತೀವಿ. ಅಥವಾ ಇನ್ನೊಂದು ರೀತಿ ಹೆಂಗೆ ಡಿಫೈನ್ ಮಾಡುವ ಸಮಾಂತರ ಶ್ರೇಣಿಯನ್ನು ನೋಡಿ, ಇಲ್ಲಿ ಯಾವುದೇ ಎರಡು ಅನುಕ್ರಮ ಪದ ತಗೋರಿ, ಈ ಒಂದನೇ ಪದ ಎರಡನೇ ಪದ, ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಕಂಡುಹಿಡಿತೇನೆ. 10ರ 4 ಕಳೆದ್ರೆ 6. ಅಥವಾ ಎರಡನೇ ಪದ ಮೂರನೇ ಪದ ತಗೋರಿ. ನೀವು ಎರಡನೇ ಪದ ತಗೊಂಡ್ರಿ 2 3ರ ತಗೋಬೋದು ಅಥವಾ 1 2ರ ತಗೋಬೋದು. ಒಟ್ಟು ಅನುಕ್ರಮ ಪದಗಳು ಯಾವ ಎರಡು ಅನುಕ್ರಮ ಪದ ತಗೊಂಡು ಒಂದರೊಳಗೆ ಒಂದು ಕಳೆದ್ರೆ ವ್ಯತ್ಯಾಸ ಸೇಮ್ ಬರ್ಬೇಕು. 10ರ 4 ಕಳೆದ್ರೆ 6, 16 10 ಕಳೆದ್ರೆ 6, 22 16 ಕಳೆದ್ರೆ 6. ಇಲ್ಲಿ ನೋಡ್ರಿ, ಯಾವುದೇ ಎರಡು ಅನುಕ್ರಮ ಪದ, ಒಂದನೇ ಪದ ಎರಡನೇ ಪದ, 7 2 ಕಳೆದ್ರೆ 5, 2 ಮತ್ತು ಮೂರನೇ ಪದ ಅನುಕ್ರಮ ಪದಗಳು 12 7 ಕಳೆದ್ರೆ 5. ಅಂದ್ರೆ ಒಂದು ಶ್ರೇಣಿಯಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರಾಂಕವಾಗಿದ್ದರೆ, ಕಾನ್ಸ್ಟೆಂಟ್, 7 2 ಕಳೆದ್ರೆ 5, 12 7 ಕಳೆದ್ರೆ 5, 17 12 ಕಳೆದ್ರೆ 5, ಈ ಥರ ಸ್ಥಿರಾಂಕ ಬಂದ್ರೆ ಅದು ನಾವು ಸಮಾಂತರ ಶ್ರೇಣಿ ಅಂತ ಕರಿತೀವಿ. ಎರಡು ರೀತಿ ಡಿಫೈನ್ ಮಾಡ್ಬೋದು. ಐತಲ್ಲ, ಇದನ್ನ ನಾವು ಸಾಮಾನ್ಯ ವ್ಯತ್ಯಾಸ ಅಂತ ಕರಿತೀವಿ. ಸಮಾಂತರ ಶ್ರೇಣಿಯಲ್ಲಿ ಇದೇನು ಸ್ಥಿರಾಂಕ ಐತಲ್ಲ, ಇದು ಕಾನ್ಸ್ಟೆಂಟ್ ಒಂದು ನಂಬರ್, ಅದನ್ನ ನಾವು ಸಾಮಾನ್ಯ ವ್ಯತ್ಯಾಸ ಅಂತ ಕರಿತೀವಿ. ಇದನ್ನ ನಾವು ಸ್ಮಾಲ್ ಡಿ ಎಂಬ ಸಂಕೇತದಿಂದ ಗುರುತಿಸ್ತೇವೆ. ಡಿನ ಯಾಕೆ ಕೊಟ್ಟಿರೋದಕ್ಕೆ ಹೆಸರಂದ್ರೆ ಕಾಮನ್ ಡಿಫರೆನ್ಸ್, CD. ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಕಾಮನ್ ಡಿಫರೆನ್ಸ್. CD ಬರೆಯೋ ಬದಲು ಬರೀ ಜಸ್ಟ್ ಡಿ ಅಂತ ಬರೀತಾರೆ. ಇದು ಒಂದು ಪಾಯಿಂಟ್. ಏನು ಪಾಯಿಂಟ್? ಸಮಾಂತರ ಶ್ರೇಣಿಯ ಮೊದಲ ಪದವನ್ನ ಎ ಎಂಬ ಸಂಕೇತದಿಂದ ಗುರುತಿಸ್ತೇವೆ. ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದವನ್ನ ಎ ಎಂಬ ಸಂಕೇತದಿಂದ ಗುರುತಿಸ್ತೇವೆ. ಅಂದ್ರೆ ಇದು ಮೊದಲ ಪದಕ್ಕ ಎ ಅಂತ ಕರಿತೇವೆ. ಎರಡನೇ ಪದಕ್ಕ A2, ಮೊದಲ ಪದಕ್ಕ ಎ ಅಂತ ಗುರುತಿಸ್ತೇವೆ. ಎರಡನೇ ಪದ A2, ಮೂರನೇ ಪದ A3, ನಾಲ್ಕನೇ ಪದ A4, ಐದನೇ ಪದ A5, ಎನ್ನನೇ ಪದ AN. ಇದು ಮೊದಲನೇ ಪದಕ್ಕ ಎ ಅಂತ ಗುರುತಿಸ್ತೇವೆ. ಎರಡನೇ ಪದಕ್ಕ A2, A3, A4, A5 ಹಿಂಗೆ ಬರಿತೇವೆ. ಇಲ್ಲಿ ಮೊದಲ ಪದ A4, A2 ಎಷ್ಟು? 10, ಎರಡನೇ ಪದ. ಮೂರನೇ ಪದಕ್ಕೆ A3 ಅಂತವೆ, ನಾಲ್ಕನೇ ಪದಕ್ಕೆ A4, ಈ ಥರ ಬರಿತೇವೆ, ಈ ಥರ ಬರಿತೇವೆ. ಇದು ಗೊತ್ತಿಲ್ಲ. ಒಂದು ಕುಟುಂಬದ ಒಂದು ಅಡ್ರೆಸ್ ಇರ್ತೈತಲ್ಲ, ಆ ಕುಟುಂಬದಲ್ಲಿ ಒಂದು 15-20 ಮಂದಿ ಇರ್ತಾರೆ. ಆ 15-20 ಮಂದಿಗೆ ಒಂದೇ ಅಡ್ರೆಸ್ ಇರ್ತೈತೆ. ಅದು ಆ ಅಡ್ರೆಸ್ ಇಂದ ಕರೆದ್ರೆ ಅವರೆಲ್ಲರೂ ಒಂದೇ ಕುಟುಂಬ ಅಂತ ಅರ್ಥ. ಹಂಗೆ ಈ ಶ್ರೇಣಿಯೊಳಗಿರುವಂಥ ಎಲ್ಲರೂ ಕೂಡ ಈ ಶ್ರೇಣಿಯ ಸದಸ್ಯರಿದ್ದಂಗೆ, ಈ ಶ್ರೇಣಿಯ ಪದಗಳಂತ ಕರಿತೇವೆ ನಾವು. ಈ ಶ್ರೇಣಿಯಲ್ಲಿ ಯಾರ್ಯಾರು ಮೆಂಬರ್ ಅದಾರೆ ಇವರಷ್ಟು ಕೂಡ ಶ್ರೇಣಿಯ ಪದ ಇದ್ದಂಗೆ. ಇದು ಎರಡನೇ ನಂಬರ್ ಇದ್ರೆ A2 ಅಂತ ಕರಿತೀವಿ, ಮೂರನೇಕ್ಕಿದ್ರೆ A3 ಅಂತ ಕರಿತೀವಿ, ನಾಲ್ಕನೇಕ್ಕಿದ್ರೆ A4 ಅಂತ ಕರಿತೀವಿ, ಎನ್ನನೇ ಪದ ಇದ್ರೆ AN ಅಂತ ಕರಿತೀವಿ. ನೆಕ್ಸ್ಟ್ ಕಾನ್ಸೆಪ್ಟ್ ಏನಂದ್ರೆ ಪರಿಮಿತ ಸಮಾಂತರ ಶ್ರೇಣಿ. ಹೆಸರೇ ಹೇಳುವಂಗ ಫೈನೈಟ್ ಅರ್ಥಮೆಟಿಕ್ ಪ್ರೋಗ್ರೆಷನ್. ಪರಿಮಿತ ಸಮಾಂತರ ಶ್ರೇಣಿ ಅಂದ್ರೆ ಒಂದು ಸಮಾಂತರ ಶ್ರೇಣಿಯಲ್ಲಿ ಎಣಿಸಲು ಸಾಧ್ಯವಾಗುವಷ್ಟು ಪದಗಳನ್ನು ಹೊಂದಿದ್ರೆ ಅದು ಪರಿಮಿತ ಸಮಾಂತರ ಶ್ರೇಣಿ. ಇಲ್ಲಿ 1 2 3 4 5 ಡ್ಯಾಶ್ ಡ್ಯಾಶ್. ನಾನಿಲ್ಲಿ ಈ ಥರ ಒಂದು ನಂಬರ್ ಬರಿತೀನಿ, 20,238. ಅಂದ್ರೆ ಇಲ್ಲಿ ಪರಿಮಿತ ಸಮಾಂತರ ಶ್ರೇಣಿ ಅಂದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಎಂಡ್ ಪಾಯಿಂಟ್ ಇರ್ತೈತಿ.
ಇಲ್ಲಿಂದ ಇಲ್ಲಿಯವರೆಗೆ. ಈ ಕೊನೆಯ ಪಾಯಿಂಟ್ ಏನೈತಲ್ಲ, ದೊಡ್ಡ ಸಂಖ್ಯೆ ಇರ್ಬೋದು, ಭಾಳ ದೊಡ್ಡ ಸಂಖ್ಯೆ ಇರ್ಬೋದು, ಬಟ್ ಎಲ್ಲಿಂದ ಸ್ಟಾರ್ಟ್ ಆಯ್ತು, ಎಲ್ಲಿಗೆ ಎಂಡ್ ಆಯ್ತು, ಒಂದು ಲಿಮಿಟ್. ಇದ್ರೊಳಗಿನ ಏನೈತಲ್ಲ ಪರಿಮಿತ ಅಂತ ಕರಿತೇವೆ ನಾವು. ಹಾಗಾಗಿ ಒಂದು ಸಮಾಂತರ ಶ್ರೇಣಿಯಲ್ಲಿ ಎಣಿಸಲು ಸಾಧ್ಯವಾಗುವಷ್ಟು ಪದಗಳನ್ನು ಹೊಂದಿದ್ದರೆ ಅಂತಹ ಸಮಾಂತರ ಶ್ರೇಣಿಯನ್ನು ಪರಿಮಿತ ಸಮಾಂತರ ಶ್ರೇಣಿ ಅಂತ ಕರಿತೀವಿ. ಇದು ಪರಿಮಿತ ಸಮಾಂತರ ಶ್ರೇಣಿ. ಸ್ಟಾರ್ಟಿಂಗ್ ಪಾಯಿಂಟ್ ಐತಿ, ಎಂಡ್ ಪಾಯಿಂಟ್ ಐತಿ, ಇದು ನಾವು ಪರಿಮಿತ ಸಮಾಂತರ ಶ್ರೇಣಿ ಅಂತ ಕರಿತೀವಿ. ಇವೆರಡು ಉದಾಹರಣೆ ಪರಿಮಿತ ಸಮಾಂತರ ಶ್ರೇಣಿ ಬರ್ಕೋರಿ. ಇನ್ನು ಅಪರಿಮಿತ ಸಮಾಂತರ ಶ್ರೇಣಿ ಅಂದ್ರೆ ಎಣಿಸಲು ಸಾಧ್ಯವಾಗದಷ್ಟು ಪದಗಳನ್ನು ಹೊಂದಿದ್ದರೆ ಅದಕ್ಕೆ ನಾವು ಅಪರಿಮಿತ ಸಮಾಂತರ ಶ್ರೇಣಿ ಅಂತ ಕರಿತೀವಿ. ಇಲ್ಲಿ 2, 7, 12, 17 ಡ್ಯಾಶ್ ಡ್ಯಾಶ್, ಇದಕ್ಕೆ ಎಂಡ್ ಪಾಯಿಂಟ್ ಇರೋದಿಲ್ಲ. ಎಣಿಸಕ್ಕೆ ಸಾಧ್ಯ ಐತಲ್ರಿ 2, 7, 12, 17 ಅಂತ ಕೇಳ್ಬೋದು ನೀವು. ಓಕೆ, ಎಣಿಸಕ್ಕೆ ಸಾಧ್ಯ ಐತಿ. 17 ಆದ್ಮೇಲೆ 22 ಬರಿತೀರಿ, 22 ಆದ್ಮೇಲೆ 27 ಬರಿತೀರಿ, ಹಿಂಗೆ ಬರೀತಾ ಎಲ್ಲಿ ತನಕ ಹೋಗ್ತೀರಿ ನೀವು? ಒಂದು ಎಂಡ್ ಪಾಯಿಂಟ್ ಇಲ್ಲ ಅಂತ ಗೊತ್ತಾದ್ಮೇಲೆ ಕಷ್ಟ ಅದು ಎಣ್ಸಕ್ಕೆ. ಹಾಗಾಗಿ ಯಾವ ಶ್ರೇಣಿಗಳಿಗೆ, ಯಾವ ಸಮಾಂತರ ಶ್ರೇಣಿಗಳಿಗೆ ಎಂಡ್ ಪಾಯಿಂಟ್ ಇರೋದಿಲ್ಲ, ಅವು ಅಪರಿಮಿತ ಇನ್ಫೈನೈಟ್ ಅರ್ಥಮೆಟಿಕ್ ಪ್ರೋಗ್ರೆಷನ್ ಅಂತ ಕರಿತೇವೆ. ಎಂಡ್ ಇರೋದಿಲ್ಲ, ಕೊನೆಯ ಪದ ಇರೋದಿಲ್ಲ. ಅವಕ್ಕೆ ನಾವು ಅಂದ್ರೆ ಒಂದು ನಾಲ್ಕೈದು ಪದ ಬರೆದ ಡ್ಯಾಶ್ ಡ್ಯಾಶ್ ಇರ್ತಲ್ಲ, ಅವೆಲ್ಲವೂ ಏನು ಅಪರಿಮಿತ ಸಮಾಂತರ ಶ್ರೇಣಿ ಅಂತ ಕರಿತೀವಿ. ಈ ಥರ ಬರೆದ ಡ್ಯಾಶ್ ಡ್ಯಾಶ್ ಇವೆಲ್ಲವೂ ಏನು ಅಪರಿಮಿತ ಸಮಾಂತರ ಶ್ರೇಣಿಗೆ ಉದಾಹರಣೆ. ಮುಂದಿನ ತರಗತಿಯಲ್ಲಿ ಭಾಳ ಇಂಪಾರ್ಟೆಂಟ್ ಅಭ್ಯಾಸ 5.1 ಇರೋ ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದ.